ಈಗ ಹೇಗೋ ಮದರ್ಹುಡ್ ಅನ್ನುವಂಥದ್ದು ಎಂಜಾಯ್ ಮಾಡ್ತಿದ್ದೀರಾ, ಬೇಬಿ ಕಿಕ್ ಈ ರೀತಿ ಏನಾದರೂ ಆಗ್ತಾ ಇದೆಯಾ ಅನುಭವ? ಹೇ ಜೊತೆಗೆ
ಹಾಂ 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 ಮೂಮೆಂಟ್ಸ್ ಎಲ್ಲ ಶುರು ಆಗಿದೆ ಸ್ವಲ್ಪ, ಕಿಕ್ಕಿನೂ ಶುರು ಆಗಿಲ್ಲ, ಇನ್ಮೇಲೆ ಅಂತಲ್ಲ ಸೆವೆಂತ್ ಮಂತಿಂದ ಅಂತ ವೇಟಿಂಗ್.
I V F ಮಗು ಅನ್ನುವಂಥದ್ದು ಒಂದು ಕಡೆ, even I don't know much about that.
ಅದೇನು ಕೃತಕ ಏನೂ ಇಲ್ಲ ಇದರಲ್ಲಿ ಕೀರ್ತನ. I V F ಅಂದರೆ ಪ್ರಕ್ರಿಯೆ ಅಷ್ಟೇ.
ಹಾಂ, ಹೌದು. ಲೈಕ್ ಬೇಬಿ ಮೂಮೆಂಟ್ಸ್ ಎಲ್ಲ ಸೇಮ್ ಇರುತ್ತೆ ಆಸ್ ಯೂಶುವಲ್.
ಈಗ ಮಗು ಎಲ್ಲ ನ್ಯಾಚುರಲ್ಲೇ ಅಲ್ಲ, ಮಕ್ಕಳು ಮಕ್ಕಳೇ ಆಗ್ತಾರೆ. ಮತ್ತೆ ಅದೇನು ಬೇರೆ ಆಗಿ ಹುಟ್ಟಲ್ಲ, ಅದು ಮಗುವಾಗೆ ಹುಟ್ಟತ್ತೆ. ಮತ್ತು ಏನಿರುತ್ತೆ ಬೇರೆ ಹೆಣ್ಮಕ್ಳಿಗೆ ಏನಾಗುತ್ತೆ ಅವ್ರಿಗೆ ಗರ್ಭಧಾರಣೆ ಮಾಡಿಕೊಂಡಾಗ same you go through the same thing.
Same.
ಏನಂದರೆ ಇದರಲ್ಲಿ ನನಗೆ ನ್ಯಾಚುರಲ್ ಆಗಿ ಅಂದರೆ ಪ್ರಕೃ with not with a partner ಅಂದಾಗ ಏನಾಗತ್ತೆ ಅಂದರೆ ಹೇಳಿದ್ರೆ, ನಮ್ಗೆ ಹೊರಗಡೆಯಿಂದ ಸ್ವಲ್ಪ ಹಾರ್ಮೋನಲ್ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ, ಸ್ವಲ್ಪ there is a medication that ನಮಗೆ ಬಾಡಿನ ಸೆಟ್ ಮಾಡೋಕ್ಕೆ ಇದೆಲ್ಲ ಆಗ್ತಾ ಇರುತ್ತೆ ಅಷ್ಟೇ ವಿನಃ ಇದು there is nothing ಕೃತಕ about the children. The children are very much normal like any other human being, same to same, ಎಲ್ಲ ಸೇಮ್ ಇರುತ್ತೆ. ಏನಂದರೆ ಅದರ ಎಂಬ್ರಿಯೋ ನಾವು ಎಗ್ಗೆಲ್ಲ ಕೆಲವ್ರದ್ದು ಏನಾಗುತ್ತೆ ಅಲ್ಲೇ ಡೆವಲಪ್ ಆಗುತ್ತೆ ಕೆಲವ್ರ ಹೆಣ್ಮಕ್ಳಿಗೆ, ಕೆಲವ್ರಿಗೆ ಆಗಲ್ಲ ಅಂದಾಗ ಹೊರಗಡೆ ತೆಗೆದ್ಬಿಟ್ಟು then ಗ ಪುರುಷರ ಇದನ್ನು ವೀರ್ಯಾಣುನ ಹೊರಗಡೆನೆ ಡೆವಲಪ್ ಮಾಡಿ ಅಲ್ಲಿಂದ ಇದನ್ನ ಒಂದು ಎಂಬ್ರಿಯೋ ಡೆವಲಪ್ ಮಾಡಿ. ಕೃತಕ ಗರ್ಭಧಾರಣೆ ಏನಪ್ಪ ಅಂತ ಹೇಳಿದ್ರೆ, ಹೊರಗಡೆ ಮುಂಚೆ ಹಳೇ ಕಾಲ ಪ್ರತಿಭಾ ಪ್ರಹ್ಲಾದ್ ಅವರು I think India's first children test tube babies, I think if I'm not wrong. ಆವಾಗ ಟೆಸ್ಟ್ ಟ್ಯೂಬ್ ಅಂತ ಹೇಳ್ತಾಯಿದ್ರು, ಲ್ಯಾಬಲ್ಲಿ ಟ್ಯೂಬ್ಸಲ್ಲಿ ಡೆವಲಪ್ ಮಾಡ್ತಾ ಇರೋ ಅಂಥದ್ದು. ಅವಾಗ it was a different technology maybe, ಗೊತ್ತಿಲ್ಲ ನಂಗೆ ಅದು. ಆ ಅದು next version technology is this. ಹೊರಗಡೆಯಲ್ಲಿ ಎಂಬ್ರಿಯೋನ develop ಮಾಡುವಂಥದ್ದು. ಆಮೇಲೆ ಕೃತಕ ಗರ್ಭಧಾರಣೆ ಅಂತ ಅಂತ ಹೇಳಿದ್ರೆ ಏನು, ಹೊರಗಡೆಯಿಂದ ಆಮೇಲೆ ಪುನಃ ನಮ್ಮ ಗರ್ಭಕ್ಕೆ ಹಾಕುವಂಥದ್ದು. ಆ ಗರ್ಭಧಾರಣೆ ಆಗಿರೋದ್ರಿಂದ ಅದು ಕೃತಕವಾಗಿದೆ ಅಂತ. ಗರ್ಭಧಾರಣೆ ಮಾತ್ರ ಕೃತಕ ಅಷ್ಟೇ, ಮಕ್ಕಳೆಲ್ಲ ಕೃತಕ ಅಲ್ಲ, ಯಾವ normal natural and everything is natural. ಹೇಗೆ ಬೇರೆ ಮಕ್ಕಳು ಬೇರೆ ತ ಬೇರೆ ಹೆಣ್ಮಕ್ಳಲ್ಲಿ ಹೇಗೆ ಗರ್ಭನ ಹಂಚ್ಕೊಂಡು ರಕ್ತ ಹಂಚ್ಕೊಂಡು ಹೇಗೆ ಹುಡ್ತಾವೋ ಸೇಮ್ ಅದೇ ಥರ ಹುಡ್ತಾವೆ ಅಷ್ಟೆ.
ಟ್ವಿನ್ಸ್ ಅನ್ನುವಂಥದ್ದು ಎಕ್ಸ್ಪೆಕ್ಟ್ ಮಾಡಿದ್ರಾ ma'am?
I V F ಅಲ್ಲಿ ಇವಾಗ ನಾನೇನಂದರೆ I have opted for donor ಆಯಿತಾ.
Donor.
ಅದೇನಂತ ಹೇಳಿದ್ರೆ ನನಗೆ ಅನ್ಡಿಸ್ಕ್ಲೋಸ್ ಡೋನರ್ ಕೊಡಿ ಅಂತ ಹೇಳಿದ್ದೆ. ಅಂದರೆ ನನಗೆ ಗೊತ್ತಿರಬಾರ್ದು ಅವ್ರು ಯಾರಂತ. ಅದನ್ನು ಕೆಲವು ಸತಿ ನಾವು ಆಯ್ಕೆ ಮಾಡ್ಕೊಳ್ಬಹುದು, ಯಾರ ಇರಬೇಕು, ನಿಮಗೆ ಏನು ಕ್ವಾಲಿಟೀಸ್ ಇರಬೇಕು ಅಂತ ಹೇಳಿ, ಅಂದರೆ ಪುರುಷರಲ್ಲಿ ಏನೇನು ನೋಡ್ತೀರಾ ಅಂತ. ಕೆಲವು ಸತಿ ಅವರೇ ಒಂದು ಇದು ಹಾಕ್ಕೊಂಡಿರ್ತಾರೆ, ಒಂದು ಚಾರ್ಟ್ ಹಾಕ್ಕೊಂಡಿರ್ತಾರೆ ಏನೇನು ನೋಡಬೇಕು ಅಂತ. ವಿದ್ಯಾರ್ಹತೆ ಇಷ್ಟಿರಬೇಕು, ಹೀಗೀಗಿರಬೇಕು, ಆಯಿತು ಇವ್ರು ಹೀಗಿದ್ದಾರೆ ಅಂದರೆ ಅವರು ಅವರ ಮನಸ್ಥಿತಿನೂ ಏನಿರಬಹುದು ಅಂತ ಅವರು ಒಂದು ಚಾರ್ಟಲ್ಲಿ they will have their own set of people. ಅದನ್ನು ನೋಡಿಬಿಟ್ಟು ಅವರಿಂದ ಒಂದು ವೀರ್ಯ ಅವರಿಂದ ವೀರ್ಯಾಣುನ ಪಡೆದು ಅನಂತರದಲ್ಲಿ ಎರಡು ನಮ್ಮ ನನ್ನ ಮತ್ತು ಅವರ ವೀರ್ಯಾಣುಗಳನ್ನು ಹೊರಗಡೆ ತಗೊಂಡು ಡೆವಲಪ್ ಮಾಡಿ that is what is inseminated, ಅಂದರೆ ಒಳಗಡೆ ಹಾಕುವಂಥದ್ದು ಗರ್ಭದಲ್ಲಿ, ಸೀದಾ ಗರ್ಭದೊಳಗೆ ಹಾಕುವಂಥ ಪ್ರಕ್ರಿಯೆ ಇದು.
So that is what is ಕೃತಕ ಗರ್ಭಧಾರಣೆ. What is natural? When you are with a partner, you have a physical relationship, accordingly it happens. That is natural process. This is only ಕೃತಕ, ಯಾಕಂದರೆ ಇದು ಹೊರಗಡೆ ತೆಗೆದು ಹೊರಗಡೆ ಅಲ್ಲಿ ಡೆವಲಪ್ ಮಾಡಿ ನನ್ನ ಗರ್ಭಕ್ಕೆ ಹಾಕಿರೋದ್ರಿಂದ ಆ ಪ್ರಾಸೆಸ್ is only that ಕೃತಕ ಅಂತ ಹೇಳ್ತಾ ಇರೋದು ಅಷ್ಟೆ.
ಟ್ವಿನ್ಸ್ ಆಗ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರ?
ಇಲ್ಲ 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 ಇಲ್ಲ. ಅದು ಎಂಬ್ರಿಯೋ ನನ್ನ ನನ್ನ ಇದರಲ್ಲಿ ಆರು ಎಂಬ್ರಿಯೋ ಡೆವಲಪ್ ಮಾಡಿದರು. ಆರಲ್ಲಿ ನಾಲ್ಕು ಎಂಬ್ರಿಯೋ ಫೇಲ್ ಆಯಿತು, ಕ್ರೋಮೋಸೋಮ್ಸ್ ಅದರಲ್ಲಿ ಡೆವಲಪ್ ಆಗಿರಲಿಲ್ಲ. ಇನ್ನು ಉಳಿದಿದ್ದು ಎರಡು ಹೆಲ್ದಿ ಆರೋಗ್ಯಕರವಾದ ಎಂಬ್ರಿಯೋ ಇತ್ತು. ಹಾಗಾಗಿ ಡಾಕ್ಟರು ನಾವು ಈ ಎರಡನ್ನೂ ಇದು ಮಾಡಬೇಡ ಅಂತ ಹೇಳಿ then we went ahead with that. ಅಕಸ್ಮಾತ್ ಒಂದು ಹಾಕ್ಬಿಟ್ಟು ವಿಫಲ ಆಯಿತು ಅಂತ ಹೇಳಿದ್ರೆ ಪುನಃ ಮತ್ತೆ ಅದು you have to go through the whole process, medication, injections, ಮತ್ತು ಹಾರ್ಮೋನಲ್ ಟ್ರೀಟ್ಮೆಂಟ್ ಎಲ್ಲದು ಮತ್ತೊಂದು ಮೂರರಿಂದ ನಾಲ್ಕು ತಿಂಗಳು ಪ್ರಕ್ರಿಯೆ ಹಿಡಿಯುತ್ತೆ. And you have to go through the whole process. ಪ್ರತಿ ಸತಿ ನಾವು ಸೈಕಲ್ ಇರ್ಬೇಕಾದ್ರೆ ಹೋಗಬೇಕು ಡಾಕ್ಟರ್ ಹತ್ರ, ಪ್ರತಿ ಸತಿ ಮೆಡಿಕೇಷನ್ ತೊಗೊಳ್ಬೇಕು. ಆಮೇಲೆ body also should again prepare, mentally psychologically ನಾವು ಪ್ರಿಪೇರ್ ಆಗಬೇಕು. ಇದೆಲ್ಲ ಆಗಿರೋದ್ರಿಂದ better not to take risk ಅಂತ ಹೇಳಿ she suggested me this.
Donor ಅಂತ ಹೇಳಿದ್ರಿ, ಲೈಕ್ ಸೆಲೆಕ್ಟಿವ್ ಸ್ಪೆಸಿಫಿಕ್ ಆಗಿ ಕ್ವಾಲಿಟೀಸ್ ಅನ್ನುವಂಥದ್ದು ನೀವೇನಾದರೂ ಮೆನ್ಷನ್ ಮಾಡಿದ್ರಾ?
ನಾನು ಒಂದೇ ಕ್ವಾಲಿಟಿ ಮೆನ್ಷನ್ ಮಾಡಿದ್ದು, ಎರಡು ಕ್ವಾಲಿಟಿ ಮೆನ್ಷನ್ <laughs> ಮಾಡಿದ್ದೆ ನಾನು ನನ್ನ ಕಡೆಯಿಂದ. ನನಗೆ ಸೌತ್ ಇಂಡಿಯನ್ ಇರಬೇಕು, ಯಾಕಂದರೆ ಅಥವಾ ಅನ್ನ, ನಾನು ನನ್ನ ಮೂಲ ದಕ್ಷಿಣ ಕನ್ನಡದವಳಾಗಿರೋದನ್ನು ನಾವು ಹೆಚ್ಚು ಅನ್ನ ತಿನ್ನೋರು, ಅನ್ನ ತಿನ್ನೋರು ಇರಬೇಕು. ಆಮೇಲೆ ಯಾವುದೋ ನಾರ್ತ್ ಇಂಡಿಯನೋ ಮತ್ತು ಇನ್ಯಾರೋ ರೊಟ್ಟಿನೋ ಮುದ್ದೆನೋ ತಿನ್ನೋರು ಆದರೆ ನನಗೆ ಅದೆಲ್ಲ ಮಾಡೋಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು I only spoke about it. And second thing, I really wanted some art part to be part of it. ಆ ಥರದವರಲ್ಲಿ ನಾವು ಅದು ಕ್ವಾಲಿಫಿಕೇಷನ್ನೇ ಕೇಳಿಲ್ಲ ಅಂತ ಹೇಳಿದ್ರು. ಬಟ್ ಸರಿ, it's okay.